ತಾಯಿ ಮಗ ಇಬ್ರು ಮಕ್ಕೊಂಡಾರ ಕಾಣ್ತತಿ. ಈಗ ನಾನು ಅಳವಿ ಕುಡಿಯಾಕ ತನ್ನಲ್ಲ ಈಗೀಗ ಎಬ್ಸಿದ್ರಾತು ಮತ್ತಿನ್ನೇನು. ಮತ್ತೀಗ ಅವರು ಬಂದ್ರ ಎಲ್ಲ ಹೊತ್ತಾಕೈತಿ. ಸೀತಾ, ಅವ ಸೀತಾ, ಅವ ಎದ್ದಳವ, ಅಳವಿ ತಂದೇನಿ ಕುಡ್ದು ಒಂದಿಟ್ಟು ತಯಾರಾಗುವಂತೀವ. ನಿಮ್ಮ ಮನ್ಯಾಗ ಮತ್ತೀಗ ಬಂದ್ರೆ ಹೊತ್ತಾಕೈತವ. ಯವ್ವ, ಈಗ ನಿದ್ದೆ ತೊಗೊಂಡಿತ್ತು ನೋಡ್ಬೆ. ಇವ ಮುಂಜಾನೆ ಸುಟ್ಟು ಮಕ್ಕೊಂಡಿರ್ಲಿಲ್ಲಲ್ಲ, ಈಗ ಹಂಗ ಮಕ್ಕೊಂಡಿದ್ನ, ನಂಗೂ ಹಂಗ ನಿದ್ದೆ ಹತ್ತಿತ್ತು ನೋಡು. ಹ್ಞೂ, ನನಗೂ ಗೊತ್ತಾಕೈತಿ. ಇವತ್ತೊಂದು ದಿವಸವ ನಿಮ್ಮ ಮನ್ಯಾಗ ಬಂದು ಹೋಕಾರ, ಮತ್ತೆ ಇವತ್ತು 5 ದಿವಸ ಅದು ಮಾಡ್ಬೇಕಲ್ಲ. ಎದ್ದಳವ, ಇದು ಅಳವಿ ಕುಡಿಯಾ ತಗೋ ಮಗಳ, ಅಳವಿ ಕುಡಿಯಾ ಕುಡ್ದು ಜಳಕಕ್ಕೆ ಹೋಗುವಂತಿ. ನಿಂಗಮ್ಮಜ್ಜಿ ಬಂದಾಳೆನ್ಬೆ? ಬರ್ತಾಳೆ ಈಗ, ಎಲ್ಲ ತಯಾರಿ ಮಾಡಿಟ್ಟು ಬಂದೇನಿ, ನೀರು ಕಾಯಕತ್ತವ, ಹೋಗಿ ಕರೆದು ಬಂದ್ರೆ ಬರ್ತಾಳ. ಅಂತಂಗ ಈ ಹುಡುಗ ಜಳಕನ ಎಲ್ಲಿ ನೋಡುವ, ಏನು ಮಾಡ್ದ ಏನ ನೋಡಲ್. ಗುಂಡಾನಿ ಅಜ್ಜಿ ಬಂದ್ರೆ ಕೇಳು. ನೀವು ಬಂದಿದ್ದು ಚಲೋನ ಆತ್ ನೋಡ್ರಿ ಅವರ, ನಿಮ್ಮಂತಲೇ ಬರ್ಬೇಕನ್ನಕತ್ತಿದ್ದೆ, ನೀವು ಬಂದ್ರಿ. ಅದೆಲ್ಲ ಇರ್ಲಿ. ಸೀತಾ, ನಿನ್ ತಲೆ ಕಟ್ಟೋದೆಲ್ಲ ಆಯ್ತವಾ? ಇಲ್ರಿ ಅಜ್ಜಿ, ಮುಂಜಾನೆ ತನಕ ಕಟ್ಕೊಂಡಿದ್ದೆ, ಈಗ ಒಂದು ಈಟ ಶೆಕೆ ಹಾಕತ್ತಂತೇಳಿ ಅಲ್ಲೇ ತೆಗೆದಿಟ್ಟೇನ್ರಿ. ಮೊದ್ಲು ಕಟ್ಕೋವ, ಒಂದು ವಾರ ಆಗ್ಲಿ, ಆಮೇಲೆ ಬೇಕಂದ್ರ ಕಿವ್ಯಾಗ ಹತ್ತಿ ಇಟ್ಕೋಂತಿ. ಆತ್ರಿ ಅಜ್ಜಿ, ಈಗ ತಿಂದು ಆಮೇಲೆ ಕಟ್ಕೊಂತೇನೆ ತಗೋರಿ. ಈಗ ಸದ್ಯಕ್ಕೆ ಇರ್ಲಿ ಬಿಡು, ಹೆಂಗಿದ್ರು ಜಳಕಕ್ಕೆ ಹೋಗ್ಬೇಕಲ್ಲ, ಜಳಕ ಮಾಡಿ ಬಂದ ಕಟ್ಕೋಂತಿ. ಭಾಳ ಹುಷಾರಿಲ್ಲ ಇರ್ಬೇಕವ, ಎಷ್ಟ್ ಸರಿ ಹೇಳ್ಬೇಕು ನಿನಗ? ಈಗ ಜಳಕ ಮಾಡಿ ಬರ್ತೀನಿ ನೋಡು, ಚಂದಾಗಿ ಕಿವಿ ಅದು ಎಲ್ಲ ಒರೆಸ್ತತಿ, ಒರೆಸ್ಕೊಂಡು ಕಾಸ್ಕೊಂತಿ ನೋಡು. ಕಾಸ್ಕೊಂಡು ಬಂದಕಿನ ತಲೆಗದು ಕಟ್ಕೊಂಡ್ಬಿಡು, ಬೆಚ್ಚಗಿರ್ತತಿ. ಕಿವ್ಯಾಗ ಗಾಳಿ ಅದು ಹೋಗ್ಬಾರ್ದು, ಅದಕ್ಕೆ ಕಟ್ಕೊ ಅನ್ನೋದು. ನೆತ್ತಿ ಎಲ್ಲ ಬೆಚ್ಚಗಿರ್ಬೇಕು, ನಿನಗೇನ್ ಗೊತ್ತಾಕೈತಿ? ಆ ತಗೋಬೇವ, ಹಂಗ ಒಂದ್ ಇಟ್ಟಿಟ್ಟು ಶೆಕೆ ಆಗ್ತಿರ್ತದ, ತೆಗೆದಿಡೋದು ಕಟ್ಕೊಳ್ಳೋದು ಮಾಡ್ತಾನೆ. ಇನ್ನೊಂದು 4 ದಿವಸ ಆದ್ರತ್ಲಾಗ ಕಿವಿಯೊಳಗೆ ಹತ್ತಿನ ಇಟ್ಕೊಂಡ್ಬಿಡ್ತೇನೆ ತಗೋ. ಆದ್ರೂ ನೆತ್ತದು ಬೆಚ್ಚಗಿರ್ಬೇಕವಾ. ಆ ತಗೋ ಹೋಗ್ಲಿಗ. ಅಂದಂಗ್ರಿ ಅವರ, ಈಗ ಈ ಹುಡುಗಗ ಜಳಕ ಮಾಡ್ಸಕ ಬರಂಗಿಲ್ಲಲ್ರಿ, ಮತ್ತೆ ಹೆಂಗ್ ಮಾಡೋದ್ರಿ? ಅದಕ್ಕೇನ ತಗೊಳ, ಒಂದು ಸಣ್ಣ ಡಬ್ರ್ಯಾಗ ಬಿಸಿನೀರು ತಂದು ಕೊಡಿಲೆ, ಹಂಗ ಒಂದ್ ಮೆತ್ತನ್ ಕಾಟನ್ ಅರ್ಬಿ ಕೊಡು. ನಾನ ಹಂಗ ಹಗ್ಗರ್ಕ ಹುಡುಗನ್ ಮೈ ಒರೆಸ್ತಾನಂತ ಒರೆಸಿ, ಅದ್ಯಾವ ನೋಡು ಹೊಸ ಅರ್ಬಿ ತಂದಿರಿಲ್ಲ? ಐತ್ರಿ, ಅವರಾಜ್ ನಿನ್ನೆ ತಂದಿಟ್ಟಾನ. ಹಾ, ಅದ್ ಅರ್ಬಿ ಕೊಡ ಹಂಗಾರ. ಮತ್ತೆ ಪೌಡ್ರು ಕಾಡ್ಗಿ ಎಲ್ಲ ತರ್ಸಿಟ್ಟಿರಿಲ್ಲ? ಪೌಡ್ರು ತಂದಾರ್ರಿ, ಅರ್ಬಿನೂ ತಂದಾರ, ಮತ್ತೆ ಕಾಡ್ಗಿ ನಾನು ಮನ್ಯಾಗ ಮಾಡಿಟ್ಟೇನ್ರಿ. ಹಂಗಾರ ಅಷ್ಟು ಕೊಡು. ಒಂದಿಟ್ಟು ಮೈ ಒರೆಸಿ ಪೌಡ್ರೆಲ್ಲ ಹಚ್ಚಿ ಮೈ ತುಂಬ ಕಾಡ್ಗಿನೂ ಹಚ್ಬಿಡ್ತೇನೆ ತಗೋ. ಹುಡುಗ ಮಕ್ಕೊಂಡೈತಿ, ಎದ್ಮೇಲೆ ತಗೊಂಬಂದ್ ಕೊಡು, ಇಲ್ಲ ನೀರು ಆರ್ತಾವ್. ಹಂಗಾರ ಸೀತಾ ಜಳಕ ಮಾಡಿ ಬರ್ಲಿ ತಗೋರಿ. ಅತ್ತ ಒಂದ್ ಡಬ್ರಿ ತುಂಬ ನೀರು ತಂದು ಕೊಟ್ಬಿಡ್ತೀನಿ, ಒರೆಸಿ ಹಂಗ ಕಾಡ್ಗಿ ಪೌಡ್ರೆಲ್ಲ ಹಚ್ಚಿ ಅರ್ಬಿ ಹಾಕಿ ಮಲ್ಸಾಕ್ ಬರ್ತೈತಿ. ಸೀತಾ, ನೀ ಬಡ ಬಡ ಅಳವಿ ಕುಡಿವ, ನೀನು ಅಳವಿ ಕುಡಿ, ನಾ ಹೋಗಿ ನಿಂಗಮ್ಮಜಿನ ಕರ್ಕೊಂಡ್ ಬರ್ತೀನಿ. ಮತ್ತೆ ಬೆರಕೆ ಹಾಕಿರ್ತೇನೆ, ಬಿಸಿನೀರು ಇಷ್ಟು ಕಾದಾವ್ ಹಿತ್ಲದಾಗ ಬಚ್ಚಲ್ದಾಗ ಏನೇನ್ ಬೇಕು ನೋಡು, ಅವ್ನ ಇಷ್ಟು ತಯಾರಿ ಮಾಡಿ ಇಡ್ತೇನೆ. ಅವರ ಈಗ ಸದ್ಯಕ್ಕೆ ಬೇವಿನ ಸೊಪ್ಪಿಂದ ಹಚ್ಬಿಟ್ರಾತಲ್ರಿ, ಅರ್ಶಿನದು ಹಚ್ಬೇಕೇನ? ಒಂದ್ ತಿಂಗಳ ಹಿಂಗ್ ಮಾಡ, ಒಂದ್ ತಿಂಗಳ ಹಂಗ್ ಮಾಡ. ಬ್ಯಾಡತಪ್ಪ ಅಂತಂದ್ರ ಒಂದ್ 15 ದಿವಸ ಬೇವಿನ ಸೊಪ್ಪಿಂದ ಹಚ್ಚ, ಒಂದ್ ವಾರ ಅರ್ಶಿನದ ಹಚ್ಚ, ಮತ್ತೆ ಹಂಗ ಹಿಂಗ ಮಾಡ್ಕೊಂತೀರ. ಈ ಬೇವಿನ ಸೊಪ್ಪಿಂದ ಹಚ್ಚಿದ್ರ ಮೈ ಕಡ್ತ ಅದು ಹೋಗ್ತತಿ. ಅರ್ಶಿನ ಹಚ್ಚಿದ್ರ ಏನಾರ ಗಾಯ ಅದು ಆಗಿತ್ತು ಅಂದ್ರ ಅಲ್ಲಿಗ ಮಾಯ್ತತಿ. ಅದಕ್ಕ ಬೇಕಂದ್ರೆ ಎರಡು ಕೂಡ್ಸೆ ಒಂದ್ ಇಟ್ಟಿಟ್ಟು ಹಚ್ಚಿ, ಏನಾಗಂಗಿಲ್ಲ. ಯಾಕಂದ್ರೆ ಈಗ ಹಸೆ ಮೈ ಅಲ್ಲವ, ಎಲ್ಲರ ಏನಾರ ಒಂದ್ ಈಟು ತೆರೆದ್ರು ಗಾಯ ಆಕೇತಿ, ಜಲ್ದಿ ವಾಸಿ ಆಗಂಗಿಲ್ಲ. ಅದಕ್ಕೆ ಬೇಕಾ ಬೇಕಾವು ಇಷ್ಟು.
ಇವರೆಲ್ಲ ಬಿಟ್ಟಾರಂತನ ಸೀತಾ? ಏನೇನ್ರಿ ಅಜ್ಜಿ, ನಂಗೂ ಗೊತ್ತಿಲ್ಲ. ಯಾಕೆ ಯಾರು ಫೋನ್ ಹಚ್ಚಿಲ್ಲ? ಇವ್ರಿಗ ಗೊತ್ತ್ರಿ, ನನ್ನ ಫೋನ್ ಅವ್ವ ಇಸ್ಕೊಂಡಾಳಲ್ಲ. ಹೌದಾ? ಇರ್ಲಿ ತಗೋ, ನಾನ ಫೋನ್ ಹಚ್ಚಿ ಕೇಳ್ತೇನಂತ. ಅವ್ರು ಬರೋ ಹೊತ್ತಾಗೈತಿ, ಬಡ ಬಡ ತಯಾರಾಗುವ. ಆ ತಗೋ, ನಾ ಹೋಗಿ ತಯಾರಿ ಮಾಡ್ತೇನಂತ. ಅಜ್ಜಿನೂ ಬರ್ತಾಳ, ಬಡ ಬಡ ಇದನ್ನ ಕುಡಿ, ಇವತ್ತಿಂದ ಏನಾರು ತಿನ್ನಕ್ ನಾಷ್ಟ ಕೊಡ್ತೇನಂತ. ಅವರ ಬರ್ರಿ, ನೀವು ದೋಸೆ ಮಾಡಿ ತಿನ್ನುವಂತ್ರಿ. ಯವ್ವಾ ಏನ್ವಾ, ನಂಗೂ ದೋಸೆನ ಕೊಡ್ಬೆ? ಹುನ್ವಾ, ನಿನಗ ಹಿಟ್ಟು ಬೇರೆ ಮಾಡಿಟ್ಟೆನ್ ತಗೋ, ಒಂದಿಟ್ಟು ಮೆಂತೆ ಕಾಳು ಜಾಸ್ತಿ ಹಾಕಿನ ಮೆಂತೆ ದೋಸೆ ಮಾಡ್ಕೊಡ್ತೇನೆ ಬಾ. ಕೊಡ್ಬೋದಲ್ರಿ ಅವರ? ಏ ಅದಕ್ಕೇನಂತ ಕೊಡು, ಕೊಡಕ್ ಚಾಲು ಮಾಡು, ಏನಾಗಂಗಿಲ್ಲ. 4-5 ದಿವಸ ಭಾಳ ಸೂಕ್ಷ್ಮ ಇರ್ತೈತಿ ದೇಹ ಅನ್ನೋದಕ್ಕ ಗಟ್ಟಿ ಪದಾರ್ಥ ಕೊಡಂಗಿಲ್ಲ. ಇವತ್ತಿಂದ ಕೊಡು, ಏನಾಗಂಗಿಲ್ಲ. ಆಮೇಲೆ ಇವತ್ತು ಮನ್ಯಾಗ ಕೊಬ್ಬರಿ ಖಾರ ಅದು ತರ್ತಾರ ಅವ್ರು. ಹ್ಞೂ ರೀ ಅವರ, ಅವರು ತರ್ತಾರಲ್ರಿ ಹೆಂಗಿದ್ರು. ಹಾಗಾಗಿ ನಾ ಈ ಅಂಟು, ಉತ್ತತ್ತಿ, ಒಣ ದ್ರಾಕ್ಷಿ, ಗೋಡಂಬಿ ಎಲ್ಲ ಮತ್ತೊಂದಿಷ್ಟು ಜಾಸ್ತಿನ ತರಿಸ್ಬಿಟ್ಟೇನಿ. ಅಯ್ಯ ಮನ್ಯಾಗ ತರ್ತಿದ್ರಲ್ಲೇನ್ವಾ? ತರ್ತಿದ್ರಿ ರೀ, ಆದ್ರೆ ನಾನು ತರ್ಸಕ್ ಹೇಳಿದ್ನಲ್ಲ ಅವ್ರಿಗೆ, ಒಂದಿಟ್ಟು ಜಾಸ್ತಿನ ತರಿಸ್ಬಿಟ್ಟೇನಿ. ಯಾಕಂದ್ರ ಹಗ್ಲಿ ಮುಗ್ಲಿ ಮಾಡಕ್ ಆಗಂಗಿಲ್ಲಲ್ರಿ. ಒಂದ್ ತಿಂಗಳ ಉಂಡಿ ಕಟ್ಟಿಟ್ರ ತಿಂತಾಳಂತ. ಏ ನಮ್ಮ ಮನ್ಯಾಗೂ ಈಡಂಗ ತರ್ಸಿಟ್ಟಾರಲ್ಲ, ಇರ್ಲಿ ರೀ, ಏನಾಗಂಗಿಲ್ಲ. ಮುಂಜಾನೊಂದು ಸಂಜೆಕೊಂದು ತಿಂತಾಳ, ಹಂಗೇನಾರ ಇದ್ರ ಮತ್ತೆ ನೋಡಿ ತರ್ಸಕ್ ಬರ್ತೈತಿ. ಬೇಡಾತಪ್ಪ ಅಂತಂದ್ರ ಈಗಷ್ಟೇ ಈಗಿನ ಪೂರ್ತಿ ಕಟ್ಕೊಡ್ತೇನೆ ಆಕೀಗ ಒಂದ್ ತಿಂಗಳಿಗೆ ಆಗೋಷ್ಟ. ಅಂದಂಗ ಅಲ್ಲೇ ಬೆಣ್ಣೆ ಏನೋ ಚಲೋ ಸಿಕ್ಕಿಲ್ಲ ಅಂತವ, ಹಂಗಾಗಿ ಏನ್ ಮಾಡ್ತಾರೇನ್ವ, ಇಲ್ಲೇ ಬಂದು ತಗೋಬೇಕು ಅನ್ನಕತ್ತಿದ್ರು. ಏನೇನ್ವ ನಾನು ಕೇಳಲಿಲ್ಲ ನೋಡು. ಹೌದೇನ್ರಿ ಅವರ? ಹಂಗಿದ್ರೆ ಒಂದ್ ಕೆಲಸ ಮಾಡೋನ್ ತಗೋರಿ, ಇಲ್ಲೇ ನಮ್ಮ ಮನೆ ಬಾಜುಕ ಬೆಣ್ಣೆ ಚಲೋ ಸಿಗ್ತೈತಿ, ಅಲ್ಲೇ ತಂದ್ರಾತ. ಹಂಗ ಮಾಡೋನ್ ತಡಿ, ನಿನಗೇನಾರ ಫೋನ್ ಹಚ್ಚಿದ್ರಕಿ ನಮ್ಮ ಶರವ ಹೇಳ ಅಷ್ಟೇ ಆಕೀಗ. ಮತ್ತೇನಾರ ಬೇರೆ ಕಡೆ ಹುಡುಕ್ಯಾಡಾರ ಏನ ಗೊತ್ತಿಲ್ವಾ. ಅದೆಲ್ಲ ಇರ್ಲಿ ಬಿಡ್ರಿ, ನೋಡಕ್ ಬರ್ತೈತಿ. ಇವತ್ತು ರಾತ್ರಿಗೆ ಅಂದ್ರೆ ಉಂಡಿ ಕಟ್ಬಿಡ್ತೇನ್ರಿ ನಾನು. ಈಗ ಒಂದಿಟ್ಟು ಸಜ್ಜು ಮಾಡ್ಕೊಡ್ತೇನೆ ನಡಿ. ಈಗ ಬ್ಯಾಡ ತಗೋರಿ ಅವರ, ಕಡಿಮೆ ಬಿದ್ರೆ ಏನ್ ಮಾಡ್ತೀರಿ ಮತ್ತ? ಈಗ ಮತ್ತೆ ಅವ್ರು ತಂದಿದ್ದು ಉಳಿತೈತಿ, ಅವನ್ನ ಮಾಡೋಣಂತ, ಇವನ್ನ ತೆಗೆದಿಡೋನ್ ತಗೋರಿ. ನಡಿವ, ಹಂಗ ಮಾತಾಡ್ಕೊಂತ ನಿಂತ್ರ ಹಂಗ ನಮ್ದು ನಡಿ. ಒಳಗೇನಾರ ಕೆಲ್ಸಿದ್ರ ಮಾಡ ನಡಿವ. ಈಗ ಮಧ್ಯಾಹ್ನಕ್ಕೆ ಅಡಿಗೆ ಏನ್ ಮಾಡ್ಬೇಕ್ರಿ? ಏ ಮನ್ಯಾಗ ಎಲ್ಲಾರ್ಗು ಏನ್ ಮಾಡ್ತದ ಅದನ್ನ ಮಾಡ, ಮತ್ತೆ ಯಾಕ ಮೊದ್ಲ ಕೆಲ್ಸ ಭಾಳ ಇರ್ತಾವ, ಈಗ ಮತ್ತೇನ ಹಚ್ಕೊಂಡ್ ಕುಂದಿರ್ತೇವನ್ನ. ಇಲ್ಲ ಶಾವಿಗೆ ಪಾಯಸ ಮಾಡ್ಬಿಡ್ಲೇನ್ರಿ ಸ್ವೀಟ್? ಅಷ್ಟ ಮಾಡ, ಎಡಿ ಪೂರ್ತೆಲ್ಲ ಶಾವಿಗೆ ಪಾಯಸ ಮಾಡು ಬಾ. ಅದೇನೋ ಜಳಕಕ್ಕೆ ಏನಾದ್ರು ಮಾಡ್ಬೇಕು ತಯಾರಿ ಅನ್ನಕತ್ತಿದ್ದಲ್ಲ, ನಂಗೆ ತೋರಿಸ್ಕೊಡು, ನಾನೆಲ್ಲ ತಯಾರಿ ಮಾಡಿರ್ತೀನಿ. ನೀ ಅಡ್ಗೆ ಮನೆಗಿನ ಕೆಲಸ ನೋಡ್ಕೋ. ಬರ್ರಿ ಅವರ. ಸೀತಾ, ನೀ ಬಡ ಬಡ ಅಳವಿ ಕುಡ್ದು ಬಾರ್ವಾ. ಹ್ಞೂ ಯವ್ವ.
ಏನ್ ಹೆಣ್ಮಕ್ಳ ಏನ್ ಇವ್ರು ಎಷ್ಟು ತಡ ಮಾಡ್ತಾರ ಏನ, ಮೊದ್ಲ ಹೋಗಕ್ ಹೊತ್ತಾಗೈತಲ್ಲೇ. ಶಾರಿ, ಏ ಶಾರಿ,
ಅಯ್ಯಯ್ಯ ಬಂದು ತಡೀರಿ
ಅಲ್ಲೇ ಬಂದು ತಡೀರಿ ಅನ್ಕೊಂಡ್ ಕುಂತಿಯಲ್ಲ, ಲಗುನ ಬಾಯಿಲೆ.
ರೀ. ನೀವು ಹಿಂಗೆ ಹಗ್ಲಿ ಮುಗ್ಲಿ ಕರೆದ್ರ ಅಲ್ಲಿ ಹೋಗಾಕ ಏನೇನ್ ಇಟ್ಕೋಬೇಕು ನೋಡು, ಅದನ್ನ ಬಿಟ್ಟು ಹೋದ್ರೆ ಏನ್ ಮಾಡ್ತೀರಿ?
ಅಲ್ಲ, ನಿನ್ನೆ ಸುಟ್ಟು ಇಟ್ಕೊಳತ್ತಿದಿ, ಇನ್ನೂ ಇಟ್ಕೊಳದ್ ಮುಗ್ದಿಲ್ಲ ನಿಂದ.
ಹೋಗ ತನಕನೂ ಮುಗಿಯಂಗಿಲ್ರಿ ಅದ. ಅಷ್ಟು ಐಟಮ್ ನಾನು ನೆನ್ಪು ಮಾಡಿ ತಗೊಂಡ್ ಹೋಗ್ಬೇಕು, ಒಂದು ಬಿಡಕ್ ಬರಂಗಿಲ್ಲ. ಪಾಪ ಸತೀಶ ನಿನ್ನೆ ಕೊಬ್ಬರಿ ಖಾರಕ್ಕೆ ಏನೇನ್ ಬೇಕು ನೋಡು, ಎಲ್ಲ ತಂದ್ಕೊಟ್ಟು ಹೋಗ್ಯಾನ. ಎಲ್ಲ ಒಂದಿಟ್ಟು ಜಾಸ್ತಿನಾರ ತಗೊಂಡ್ ಹೋಗ್ಬಾರ್ದೇನ್ರಿ? ಹಂಗ ಮತ್ತೆ ತಗೊಂಡ್ ಹೋದ್ರ ಪಾಪ ಅವರು ಈಡಂಗಿ ಉಂಡಿ ಕಟ್ಟಿ ಕೊಡ್ತಾರ ಆಕೀಗ. ತಿಂತಾಳ ಗಟ್ಟಾಕಾಳ.
ಏನಂತ ತಗೊಂಡಿವ?
ಒಣ ಕೊಬ್ಬರಿ ಬಟ್ಲಾ ತಗೊಂಡಿನಿ, ಮತ್ತ ದ್ರಾಕ್ಷಿ, ಗೋಡಂಬಿ, ಉತ್ತತ್ತಿ, ಮತ್ತ ಈ ಬೆಣ್ಣಿ
ಬೆಣ್ಣಿ ಸಿಕ್ತನ? ಚಲೋ ಬೆಣ್ಣಿ
ಸಿಕ್ತ್ರಿ. ಗೌಳಿ ರಾಮಣ್ಣ ಇದ್ನಲ್ಲ, ಅವನ ಹತ್ರ ಹೋಗಿ ಕೇಳ್ದೆ, ಬೆಣ್ಣಿ ಚಲೋ ಐತಿ ಅಂತ ಅಂದ. ಅದಕ್ಕ ಮತ್ತ ಒಂದ್ ರೇಟ್ ಮಾಡಿ 1 ಕೆಜಿ ತಗೊಂಬಂದೇನಿ.
1 ಕೆಜಿ ಸಾಲ್ತತ?
ಇಲ್ಲ, ಅದು ಬೆಣ್ಣೆ ಹೆಂಗೈತೆ ನನಗೂ ಗೊತ್ತಾಗ್ಲಿಲ್ರಿ. ಸುಮಾರಿದ್ ಏನ್ ಮಾಡ್ತೀರಿ? ಹಂಗಾಗಿ 1 ಕೆಜಿ ತಂದೇನಿ. ಅಲ್ಲಿ ಹೋಗಿ ಕೇಳ್ತಾನವ್ರಿ. ಅವ್ರೇನಾರ ಮತ್ತೇನಾರ ಚಲೋ ಬೆಣ್ಣೆ ಬೇಕಂತ ಅಂದ್ರ ಅಲ್ಲೆಲ್ಲಾರ ಬಾಜುಕ್ ನೋಡ್ಕೊಂಡು ಕೊಡ್ಸಕ್ ಬರ್ತೈತಿ. ಇಲ್ಲ ಅಂದ್ರೆ ಇನ್ನೊಂದ್ಸರಿ ಹೋದಾಗ ರಾಮ್ ಹೆಂಗಿದ್ರು ಹೋಗಿರ್ತಾನಲ್ಲ, ಅವ್ನ ಕಾಯಿ ಕೊಟ್ಟು ಕಳ್ಸಕ್ ಬರ್ತೈತಿ. ಆಮೇಲೆ ಆ ಹುಡುಗ ಒಂದ್ 4-5 ಜೋಡಿ ಅರ್ಬಿ ತಗೊಂಡೈತಿ. ಮತ್ತೆ ಈ ದುಪ್ಟಿ ಪಪ್ಟಿ, ಆಮೇಲೆ ಈ ಕುಂಚಿಗಿ.
ಅದೆಲ್ಲ ಅವ್ರ ತವ್ರ ಮನೆ ಮಾಡೋದಲ್ಲೇನ?
ಮಾಡ್ತಾರ್ರಿ. ನಮ್ಮ ಮನಿಗ ಒಂದೇ ಮೊಮ್ಮಗ, ಖುಷಿ ನಮಗೂ ಇರ್ತೈತಿಲ್ಲ. ಅವ್ರು ಮಾಡ್ತಾರಂತಂದೇಳಿ ಹೆಂಗ್ ಬಿಟ್ಟು ಹಾಕ್ ಬರ್ತೈತಿ? ನಾವು ಖುಷಿಲೇ ಎಲ್ಲ ತಗೊಂಡ್ ಹೋಗ್ಬೇಕ್ರಿ.
ಯಾ ತಗೊಳ ಮರಳ, ನಿಂಗೆ ಏನ್ ಬೇಕು ತಗೋ, ನಿನಗೆ ಯಾರು ಬೇಡ ಅಂತಾರ? ಯಾರಿಗ್ ಮಾಡ್ತಿದ್ದಿ? ನಮ್ಮ ಮೊಮ್ಮಗ್ಗ ಮಾಡ್ತೀಯಲ್ಲ.
ಆಮೇಲೆ ಅವು ಇವ್ರಿಪ್ಪ ಒಂದಿವ್ಸ ಅಳವಿನೂ ತಗೊಂಡೇನಿ.
ಮತ್ತೇನ ನೋಡು, ನೆನಪು ಮಾಡಿ ನೆನಪಿಲ್ಲ ಇಟ್ಕೋ.
ಇಲ್ಲ, ಎಲ್ಲ ಅತ್ತೆರ್ ಬರ್ಕೊಟ್ಟು ಹೋಗಿದ್ರು. ನೆನಪು ಮಾಡಿ ಇಷ್ಟನ್ನು ತರಿಸಿ ಒಂದ ಕಡೆ ಚೀಲದಾಗ ಹಾಕಿಟ್ಬಿಟ್ಟೇನಿ.
ಮತ್ತೇನಾರ ತಗೊಂಡ್ ಹೋಗ್ಬೇಕೇನ ನೋಡು. ಅವಾಗದು ಫೋನ್ ಮಾಡಿ ಕೇಳ್ತೀನ ದೊಡ್ಡವ್ಗ.
ಇಲ್ರಿ ಬೇಡ, ಎಲ್ಲ ತಗೊಂಡು ಇಟ್ಕೊಂಡೈತಿ. ಮತ್ತೆ ಹಂಗೇನಾರ ಇದ್ರ ಅಲ್ಲಿ ರಾಮಗೆ ಹೇಳಿದ್ರೆ ತೊಗೊಂಬಂದ್ ಕೊಡ್ತಾನ.
ಅಲ್ಲ, ಹಗ್ಲಿ ಮುಗ್ಲಿ ಅವ್ನ ಯಾಕೆ ಅಡ್ಡಾಡಿಸ್ತೀಯಲ್ಲೇ? ಸುಮ್ಮನೆ ಆರಾಮ್ ಇರಾಕ್ ಹೋಗಿರ್ತಾನ, ನೀ ನೋಡಿದ್ರ ಅಲ್ಲಿ ಹೋದ್ರು ಬಿಡಂಗಿಲ್ಲ ನೋಡು.
ಅಯ್ಯ, ಮಾಡೋ ಪದ್ಧತಿ ಮಾಡ್ಬೇಕ್ರಿ.
ಆ ತಗೋ, ಏನ ನೋಡಿ ಎಲ್ಲ ತಗೋ, ಹೋಗೋಣಂತ ಹೊತ್ತಾತ. ಪ್ರೀತಿ ಎಲ್ಲ ದಾಳ.
ಪಾಪದೆಲ್ಲ ಅಡಿಗೆ ಮನೆ ಕಟ್ಟಿಡಕತ್ತಾಳ.
ನಾಷ್ಟ ಆತಿಲ್ಲ ನಿಮ್ದು?
ಆಗೇತ್ಪ, ನಾಷ್ಟ ಮಾಡಿದ್ನ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಈಗ ಹೊಂಟ ಬಿಡಂತವ್ರಿ.
ನಡಿ ನಡಿ, ಆ ಸತೀಶ್ ತಯಾರಾಗಿ ನಿಂತಂಗೈತಿ ಹೊರಗ, ಗಾಡಿ ಹೊರಗೆ ತೆಗಿತಿರ್ತಾನ. ಬರ್ರಿ ನೀವು 5 ನಿಮಿಷದಾಗ.
ಅಯ್ಯ ರೀ, ಇದ ಸೀರೆ ಹಾಕ್ಬಾರ್ದ? ಸೀರೆ ಚೇಂಜ್ ಮಾಡೋದು ಬೇಡ ನಾವು.
ಅಯ್ಯ ಅದೇನ್ ನೋಡುವ, ಪಟ್ನ ಮಾಡ್ಬಾ, ಮತ್ ಹೊತ್ತಾಕೈತಿ, ಸಂಜೆಕಂದ್ರ ಹೊಳ್ಳಿ ಬರ್ಬೇಕು ನಾವು.
ಹಾ ಹಾ, 5 ನಿಮಿಷ ಪಟ್ನ ಬರ್ತಾನೆ.
ಏನ್ ಹೆಣ್ಮಕ್ಳು ಏನ ನಿನ್ನೆ ಸುಟ್ಟು ಎಲ್ಲ ತಯಾರಿ ಮಾಡಿ ಇಟ್ಕೊಳತ್ತಾಳ, ಇನ್ನೂ ಸೀರೆ ಉಡೋದಾಗಿಲ್ಲ ಅಂತಿಕ್ಕಿಂದ. ನಾವ ಗಂಡ್ಮಕ್ಳ ವಾಸಿ, ಒಂದು ಪ್ಯಾಂಟು ಹಂಗೆ ಹಾಕೊಂಡ್ಬಿಟ್ರೆ ಮುಗೀತ್ ನೋಡು. ಇವರ ಸೀರೆ ಉಟ್ಕೊಳ, ನೆಕ್ಲೆಸ್ ಹಾಕೊಳ, ಡಾಬ್ ಹಾಕೊಳ, ಮ್ಯಾಚಿಂಗ್ ಸೀರೆ ಅಂತ, ಬಳಿ ಅಂತ, ಟಿಕ್ಲಿ ಅಂತ. ಅಯ್ಯಯ್ಯ, ಏನ್ ಇರೋ ಬರೋ ಸೌಂದರ್ಯ ಪ್ರಜ್ಞೆ ಎಲ್ಲ ಆ ದೇವ್ರು ಈ ಹೆಣ್ಮಕ್ಳಿಗೆ ಇಟ್ಟು ಕಳಿಸ್ಬಿಟ್ಟಾನ. ನಾವೆಂತದ ಒಂದು ಕೈಗೆ ಸಿಕ್ಕಿದ್ದು ಪೈಜಾಮ, ಕೈಗೆ ಸಿಕ್ಕಿದ್ದು ಒಂದು ಜುಬ್ಬ ಹಾಕೊಂಡು ಹಂಗ ಅಳ್ಯಾಡ್ಕೊಂತ ಹೋಗ್ತೇವೆ. ಇವ್ರು ನೋಡಂಗ ಹೆಣ್ಮಕ್ಳು ಟಿಪ್ ಟಾಪಾಗಿ ರೆಡಿಯಾಗಿ ಬರ್ತಾರ. ಅಪ್ಪ ಏನ್ಪಾ ಅವ್ವ ಅದು ತಯಾರಾದ್ರಿಲ್ಲ? ಯಪ್ಪ ನಿಮ್ಮ ಅವ್ವಗ ಆಗಳಿಂದ ಕರ್ಯಾಕತ್ತ ನೋಡು, ಇನ್ನೂ ಬಂದಿಲ್ಲಕಿ. ಏನಪ್ಪ ಮೊಮ್ಮಗ ನೋಡಾಕ್ ಹೊಂಟಾಳೋ ಏನ್ ತನಗ ಇನ್ನೊಂದ್ ಮದ್ವಿ ಮಾಡ್ಕೊಳಾಕ ನೋಡಾಕ್ ಹೊಂಟಾಳೋ ನನಗ ಗೊತ್ತಾಗ್ವಲ್ದು ನೋಡು.
ರೀ, ನನಗೆಲ್ಲ ಕೇಳಾತೈತಿ.
ಕೇಳಾತದಲ್ಲ, ದೊಡ್ಡ ಬಾ.
ಅಯ್ಯ ಬಂದೆ ತಡೀರಿ. ಪ್ರೀತಿ ದೊಡ್ಡ ಬರವ, ಇನ್ನೊಂದಿಟ್ಟು ಹೊತ್ತಾಗ ನಿಮ್ಮ ಮಾವ ನಿನ್ ಗಂಡ ಇಬ್ರು ಸೇರ್ಕೊಂಡು ನಮ್ಮನ್ನ ಹುರಿದು ಮುಖ್ಯ ಬಿಡ್ತಾರ.
ಹ್ಞೂ ರೀ ಅತ್ತಿ, ನಾನೆಲ್ಲ ತಯಾರಾಗೀನಿ, ನಡೀರಿ.
ಪ್ರೀತಿ, ನಂದು ಲಾಂಗ್ ನೆಕ್ಲೆಸ್ ಕೊಡ್ಲೇನ ಹಾಕೊಂತಿ?
ಅಯ್ಯೋ ಬ್ಯಾಡ್ರಿ ಅತ್ತಿ, ಇದು ಸಾಕು. ನಾನು ಮದ್ವೆಗೆ ಹೊಂಟೇನ, ನನ್ನ ಮಗನ ನೋಡಕ್ ಹೊಂಟೇನೆ.
ಏ ಆತನ ಬರ್ತೀರಾ ಏನಂತೀರ ನೀವು? ಅಪ್ಪ ಸತೀಶ, ಅವು ಅಡ್ಗಿ ಮನ್ಯಾಗ ಏನನ್ನ ಚೀಲ ಇಟ್ಟ ನೋಡು, ಅವ್ನ ಇಷ್ಟನ್ನು ತಗೊಂಡು ಕಾರ್ನಾಗ ಹೇರೋ.
ಹ್ಞೂ ಯಪ್ಪ, ತೊಗೊಂಡೋಗಿಟ್ಟು ಬರ್ತೇನೆ ತೋರಿ, ಪಟ್ನ ಬರ್ರಿ ನೀವು.
ರೀ ನಡೀರಿ, ನಾವು ತಯಾರಾಗ್ಯಾವ. ಸತೀಶ್ ಎಲ್ಲಿ ಹೋದ?
ಅದು ಇಷ್ಟು ಸಂತಿ ಕಟ್ಟಿಟ್ಟಿದ್ದಲ್ಲ ನೀ ಅಡ್ಗಿ ಮನ್ಯಾಗ, ಅದನ್ನ ಕಾರ್ನಾಗ ಇಡಾಕ್ ಹೋಗ್ಯನ ಅಂತೇಳಿ ಹೋದ ನೋಡಿ.
ಎಲ್ಲ ನೆನಪು ಮಾಡಿಡ್ಬೇಕ್ರಿ, ತಡ್ರಿ ನಾನ ಹೋಗಿ ಕೊಡ್ತೇನಂತ.
ಅಯ್ಯ ಅವಿನ್ ಸಣ್ಣವನೇನ, ಎಲ್ಲ ನೆನ್ಪಿರ್ತ ತಗೋ, ನಡಿ ನಡಿ ಬರ್ತಾನ. ಮತ್ತ ನೀವು ಹೋದಂದ್ರ ಮತ್ತೊಂದ್ ತಾಸ್. ಅವ್ವ ಪ್ರೀತಿ ನಡಿವ.
ಹ್ಞೂ ರೀ ಮಾವ. ಮಾವ, ನನಗೆ ಎಷ್ಟು ಖುಷಿ ಆಗತ್ತೈತೆ ಗೊತ್ತೇನ್ರಿ, ಇವತ್ತ ನಾನು ನನ್ನ ಮಗನ ನೋಡಕ್ ಹೊಂಟೇನೆ.
ನಿನ್ ಜೊತೆಗೆ ಯಾವಾಗ್ಲೂ ಹಿಂಗ ಇರ್ಲವ ನಿನ್ ಖುಷಿ. ಆದಷ್ಟು ಬೇಗ ನಿನ್ ಮಡ್ಲೊಳಗೂ ಒಂದ್ ಮಗು ಬರ್ಲಿ.
ಮಾವ, ನನಗೇನು ಚಿಂತೆ ಇಲ್ರಿ. ಈಗ ಸೀತಾನ್ ಮಗನ ನನ್ನ ಮಗ ಅಂತ ತಿಳ್ಕೊಂಡು ಬೆಳೆಸ್ತೇನ್ರಿ. ಆ ದೇವ್ರಗ ಪ್ರೀತಿ ಆತ ನನಗೊಂದು ಮಗು ಕೊಡ್ತಾನ, ಇಲ್ಲ ಅಂದ್ರೆ ಅವನ್ನ ನಾ ಬೆಳೆಸ್ತೇನ್ರಿ. ಸೀತಾನು ಹಂಗ ಹೇಳ್ಬಿಟ್ಟಾಳ್ರಿ.
ಅಥವಾ ನಿಮ್ಮಿಬ್ರು ನಡುವ ಆ ಹೊಂದಾಣಿಕೆ ಇದ್ರ ನಾವ್ ಯಾರು ನಡು ಬರಕ ಅಷ್ಟವ. ಪ್ರೀತಿಯಿಂದ ಚಂದಾಗಿದ್ರ ಅಷ್ಟ ಸಾಕ್ ನಮಗ, ಇದಕ್ಕಿಂತ ಹೆಚ್ಚಿಂದ ಏನು ಬೇಡ.
ಹೌದ್ವಾ ಮಗಳ?
ಅತ್ತಿರಿ ಬರ್ರಿ ಹೋಗೋಣ.
ಅದು ನನಗ ನಮ್ಮ ಸೀತಾ ಹೆಣ್ಣಾಗಿದ್ರೆ ಚಲೋ ಇತ್ತು ಅನಿಸುತ್ತೆ ನೋಡ್ರಿ.
ಹೌದಲ್ಲ ಶಾರಿ, ನಾನು ನನಗೆ ಒಂದ ನನ್ನ ತಲೆಯಾಗ ಬಂದೈತೆ ಅಂತ ತಿಳ್ಕೊಂಡಿದ್ದೆ ನೋಡು, ನಿನಗೂ ಹಂಗ ಬಂದೈತೆನಾ?
ಹ್ಞೂನ್ರಿಪ್ಪ, ನಮ್ಮನೆ ನೋಡಿದ್ರೆ ಹೆಣ್ಣ ಇಲ್ಲ, ಎರಡು ಈ ಹುಡುಗರ ಹುಟ್ಟಿದ್ವು. ಇನ್ನು ನಮ್ಮ ಸೀತಾಗರ ಹೆಣ್ಣಾಕೈತನ ಅಂತ ಅನ್ಕೊಂಡೆ, ನೋಡಿದ್ರೆ ಅದು ಗಂಡು ಹುಡುಗನ ಹುಡುಕ್ ನೋಡ್ರಿ.
ಇರ್ಲಿ ತಗೋ, ಮತ್ತೆ ಇನ್ನೇನ್ ಮಾಡುದು, ದೇವ್ರು ಕೊಟ್ಟಿದ್ ವರಪ್ರಸಾದ, ಆರಾಮಾಗಿ ಗಟ್ಟಿಯಾಗಿ ಆರೋಗ್ಯವಾಗಿದ್ರೆ ಸಾಕ್ ನೋಡು.
ರೀ ಅಂದಂಗ ಹುಡುಗ ಭಾಳ ತೆಳ್ಳಗೈತಂತಲ್ರಿ, ನಿನ್ನೆ ರಾಮ ಫೋನ್ನಾಗ ಹೇಳಾಕತ್ತಿದ್ದ, ಮನ್ಸಿಗ ಬ್ಯಾಸರ ಮಾಡ್ಕೊಂಡ್ಬಿಟ್ಟಾನ.
ಅದಿರಿ ಅತ್ತಿ, ಜಲ್ದಿ ಹುಟ್ಟಾನಲ್ರಿ ಅವ, ಹಂಗಾಗಿ ಹಂಗದಾನ. ಮತ್ ಹಂಗ ಹಾಲು ಕುಡ್ಕೋತ ಇದ್ದ ಅಂದ್ರ ಮುಂದೆ ಬೆಳ್ದಂಗ ಬೆಳ್ದಂಗ ಮತ್ತೆ ಚಲೋ ಆಕಾನ.
ಏನು ತ್ರಾಸ ಆಗಂಗಿಲ್ಲಲ್ವಾ?
ಇಲ್ಲ ಇಲ್ರಿ ಅತ್ತಿ, ಈಗ ಹೊಟ್ಟೆಗಿದ್ರ ನಾವ ಬೆಳಿತಿದ್ದ, ಮತ್ತೆ ಹೊರಗೆ ಬಂದ್ಬಿಟ್ಟನ. ಮತ್ತ ಈಗ ಎದಿ ಹಾಲು ಕೊಟ್ರ ಮತ್ತೆ ಜಲ್ದಿನ ದಪ್ಪ ಆಕಾನವ, ಚಲೋ ಆಕಾನ.
ಏನ್ ಆಗಂಗಿಲ್ಲ, ಅಷ್ಟಿಲ್ದಂಗ ಡಾಕ್ಟರ್ ಕಳಿಸ್ತಾರ ನಮ್ಮ ಮನೀಗ.
ಹಂಗಲ್ರಿ, ರಾಮ ಭಾಳ ಬ್ಯಾಸರ ಮಾಡ್ಕೊಂಡಿದ್ದ ಅದಕ್ಕಂದೆ.
ಹಂಗ ಅನಸ್ತತಿ, ಅಷ್ಟು ಸಣ್ಣ ಹುಡುಗರ್ನೆಲ್ಲ ನೋಡಿರಂಗಿಲ್ಲಲ್ಲ ಅವನು. ಮೊದ್ಲಕ ಅವು ಯಾವ ಹುಟ್ಟಿದ ಕೂಸು ನೋಡಿರಂಗಿಲ್ಲ, ಅವು ಎಷ್ಟ್ ದಪ್ಪ ಇರ್ತಾವು ಎಷ್ಟ್ ತೂಕ ಇರ್ತಾವ ಒಂದೂ ಗೊತ್ತಿರಂಗಿಲ್ಲ. ಒದಪಟ್ಟಿಗೆ ಎಲ್ಲಾರ ಹೋದಲೆ 2 ತಿಂಗಳದ್ದು 3 ತಿಂಗಳದ್ದು ಕೂಸ ನೋಡಿರ್ತಾನ. ಅದಕ್ಕ ನೋಡಿದ್ರ ಮತ್ತ ಈ ಕೂಸು ಇನ್ನೂ ಸಣ್ಣದ ಅನಸ್ತತಿ. ಅದಕ್ಕ ಹಂಗ ಮಾಡ್ಯಾನ್ ತಗೋ, ನಡಿ ನಡಿ.
ನಡೀರಿ ಹೊತ್ತತ್ತ ಬರ್ರಿ ಪ್ರೀತಿ ಬಾವ.
ಅಯ್ಯ, ನನ್ನ ಬಿಟ್ಟು ಈ ಅಪ್ಪ ಅವ್ವ ಪ್ರೀತಿ ಹೋಗೇ ಬಿಟ್ರು ನೋಡು. ನಾನ ಗಾಡಿ ಓಡ್ಸವ, ನನ್ನ ಬಿಟ್ಟು ಮುಂದೆ ಹೋಗ್ಯಾರ ಇವ್ರು.
ರಾಮ, ನಿಮ್ಮ ಮನ್ಯಾಗ ಬಿಟ್ಟಾರಂತೇನ್ಪಾ? ಹ್ಞೂ ರೀ ಮಾವ, ಆಗಳೇನ ಫೋನ್ ಹಚ್ಚಿದ್ದೆ, ಬರಾಕತ್ತೇವಿ ಅಂತ ಅಂದಿದ್ರು. ಈಗೆಲ್ಲ ಅದಾರೇನ ಕೇಳ್ತೀನಿ ತಡ್ರಿ. ಇರ್ಲಿ ಇರ್ಲಪ್ಪ, ಯಾಕಂದ್ರ ಮತ್ತ ಹೊತ್ತಾಬಾರ್ದಲ್ಲ, ಈಗ ಮತ್ತ ಅವು ಪೂಜೆನ ಮಾಡ್ತಾರ ಈಗ ಅವ್ರು. ಇನ್ನೇನ್ ಬರೋ ಹೊತ್ತಾಗಿರ್ಬೇಕ್ರಿ.
ಅಯ್ಯಪ್ಪ ರಾಮ.
ಏನ್ ಬೇಮ?
ಅಲ್ಪ ನಿಮ್ಮವ್ವ ನಿಮ್ಮಪ್ಪ ಎಲ್ಲ ಎಲ್ಲದಾರ ಒಂದಿಟ್ಟು ಫೋನ್ ಹಚ್ಚಿ ಕೇಳ್ತೇನ?
ಆಗಳನ್ನ ಬಿಟ್ಟೇವಿ ಅಂತಂದೇಳಿ ಫೋನ್ ಹಚ್ಚಿದ್ರ ಅಜ್ಜಿ, ಈಗೆಲ್ಲ ಅದಾರ ನೋಡ್ಬೇಕು.
ಹಂಗಲ್ಪ, ಪೂಜಾಕದು ಹೊತ್ತಾಗಕತ್ತೈತಿ, ಆಕಿನೂ ಪಾಪ ತಯಾರಾಗಿ ಕುಂತಾಳ, ರಾತ್ರಿ ನಿಂತಿಲ್ಲ. ಮತ್ತೀಗ ಆಕಿನೂ ಒಂದಿಟ್ಟು ಇದು ಏನೇನ್ ಬೇಕು ನೋಡಿ ನೇಮ ನಿತ್ಯ ಮಾಡಿದ್ರ ಆ ಹುಡುಗಿಗ ಮಕ್ಕೊಂಡೈತಿ, ಆಕಿನೂ ಮಕ್ಕೊಂಡ್ಬಿಡ್ತಾಳ ಅದಕ್ಕೆ.
ಇರ್ಲಿ ಇರ್ಲಿ ತಗೋರಿ, ಅವರ ಒಂದೊಂದ್ ದಿವ್ಸ ಆಗೋದದು. ಅವ್ರಿಗೂ ಹಂಗ ಅವಸರ ಮಾಡಿದ್ರ ಪಾಪ ಬರ್ತಿರ್ತಾರ, ಬರ್ಲಿ ತಗೋರಿ ಆರಾಮಾಗಿ.
ಹಂಗಲ್ರಿ, ಈಗ ಚಲೋ ಐತಿ ಕಾಲ, ಈ ಟೈಮ್ನಾಗ ಪೂಜಾದು ಮಾಡಿಬಿಟ್ರ ಆಮೇಲೆ ಮತ್ತೇನು ತ್ರಾಸಿಲ್ರಿ. ಅದಕ್ಕೆ ಹೇಳಿದಷ್ಟ, ಅವರ ಜಲ್ದಿ ಬಂದ್ರ ಒಂದಿಟ್ಟು ಕುಂತ್ ಹೋಕಾರಂತ.
ನೋಡ್ರಿ ಮಾತಾಡ್ತಿದ್ದಂಗ ಬಂದ್ರು ನೋಡ್ರಿ.
ಯವ್ವ ಶರವ, ಈಗ ಬಂದ್ರನ? ಬರ್ರಿ ಬರ್ರಿ ಒಳಗೆ ಬರ್ರಿ.
ಹ್ಞೂ ರೀ ಅತ್ತಿ. ಅದು
ಅಲ್ಲವ, ಒಂದಿಟ್ಟು ದೌಡ್ ಬಿಡ್ಬೇಕ ಬೇಡ, ಎಷ್ಟೊತ್ತಾಗ ಬರಕತ್ತೀರಿ ಅಂತಾನ.
ಯವ್ವಾ ದೊಡವ, ನಾನು ಈಕಿಗೆ ಎಷ್ಟು ಹೇಳಿದ್ರು ಕೇಳುವಲ್ಲಾಗ್ಯಾಳ. ಅದನ್ನ ಇಟ್ಕೋಬೇಕು ಇದನ್ನ ಇಟ್ಕೋಬೇಕು ಅಂತಂದೇಳಿ ಒಂದ್ ನಿನ್ನಿ ಸುಟ್ಟು ಇಟ್ಕೊಳಕತ್ತಕಿ ಮುಂಜಾನೆ ಕಾರ್ ಹತ್ತ ತನಕನು ಅದನ್ನ ಮಾಡ್ಯಾಳ ನೋಡು.
ಅಲ್ರಿ ಅತ್ತಿ, ಒಂದೇನಾರು ತಗೊಂಡು ಒಂದ್ ಬಿಟ್ಟು ಬಂದ್ರೆ ನಡೀತೈತೇನ್ರಿ? ಅಷ್ಟು ಇಟ್ಕೋಬೇಕಲ್ಲ ಮತ್ತೆ, ಅದಕ್ಕ ಮತ್ತೆ ಹೊತ್ತಾತ್ರಿ.
ಇರ್ಲಿ ಇರ್ಲಿ ತಗೋವ, ಬರ್ರಲ್ ಕೈ ಕಾಲು ತೊಳ್ಕೊರಿ, ಬರ್ರಲ್.
ಅವ್ವ ಸೀತಾ, ಆರಾಮದ್ಯಾವ?
ಹ್ಞೂ ರೀ ಅತ್ತಿ, ನಾನು ಆರಾಮದೆ ನೋಡ್ರಿ, ನೀವೆಲ್ಲರೂ ಆರಾಮದಿರಿ?
ಹ್ಞೂ, ನಾವಿಷ್ಟು ಆರಾಮದೆ ನೋಡು. ಏನು ನನ್ನ ಮೊಮ್ಮಗ ಏನ್ ಮಾಡಾತನ?
ಈಗ ಅಜ್ಜಿ ಎಲ್ಲ ತಯಾರಿ ಮಾಡಿದ್ರಿ ಅವಂಗ, ನೋಡ್ರಿ ಹೆಂಗ ನಾನು.
ಓಯ್ ಓನ ಗುಂಡ, ಬೈಲೆ ಒನ್ನಿ ಮಾಡತ್ತೀರಿ ನೀವು? ಅಜ್ಜಿ ಬಂದಿತ್ತಿ ನಿನ್ ನೋಡಾಕ. ಬಾರಿ ಬಿಡಪ್ಪ ನೀವು ಶೋಕಾರ್ ಮಂದಿ, ನಿಮ್ಮನ್ನ ನೋಡಾಕ ನಾವು ಅಲ್ಲಿಂದ ಇಲ್ಲಿ ತನ ಬರ್ಬೇಕು ಹೌದಲ್ಲ? ಲಡ್ದು ನೋಡು ಇಟ್ಗಾನ ಕರಿಯ, ನಿನ್ನ ನೋಡಕ್ ನಾವು ಅಲ್ಲಿಂದ ಬರ್ಬೇಕಂತ ಅಲ್ಲಿಂದ.
ಅಯ್ಯ ಸಾರಿ, ಆಟ ಹುಡುಗನ್ನು ಬಿಡಂಗಿಲ್ಲಲ್ಲ, ಬೈಕೊಂಡ್ ಕುಂತಿಯಲ್ಲ.
ಅಯ್ಯೋ ನಿಮ್ಗೆ ಗೊತ್ತಿಲ್ಲ ಸುಮ್ನಿರ್ರಿ, ಹಿಂಗ್ ಬೈದ್ರ ಹುಡುಗಗ ದೃಷ್ಟಿ ಆಗಂಗಿಲ್ಲ, ಇಲ್ಲಾಂದ್ರ ನಮ್ಮ ಮನ್ಯಾಗಿನವ್ರದ ದೃಷ್ಟಿ ಬಾಳ್ ಬೀಳ್ತತಿ. ಆಮೇಲೆ ನೋಡ್ರಿ ರಾತ್ರಿ ಇಡೀ ಸೀತಾಗ ಮಕ್ಕೊಳಕ ಕೊಡಂಗಿಲ್ಲವ, ಹೊಯ್ಕೋತೈತಿ.
ಈಗಾರ ನಿನ್ನ ಮೊಮ್ಮಗ ಏನ್ ರಾತ್ರಿ ಮಕ್ಕೋತ ತಿಕ್ಕೊಂಡೇನ? ರಾತ್ರಿ ಆತತಿ.
ಯಾಕಪ್ಪ ಯಾಕೆ ಅಳ್ತಿದ್ದಿ ನೀನು? ಹಂಗೆಲ್ಲ ತ್ರಾಸ್ ಕೊಡಬಾರ್ದು ಎಲ್ಲಾರ್ಗು, ಚುಮ್ಕ ನಿದ್ದೆ ಮಾಡ್ಬೇಕು.
ಅಯ್ ಗುಂಡ, ಏನ್ ಪಿಳಿ ಪಿಳಿ ಕಣ್ಬಿಟ್ಕೊಂಡ್ ಕುಂತ ನೋಡಿಲೆ, ಮಕ್ಕೋಬಕ್ಪ.
ಅವ ಮಕ್ಕೊಳದ ಕಮ್ಮಿ ರೀ ಮಾವ.
ನೋಡು, ಒಂದೀಟರ ಕಣ್ಣಿಗೆ ನಿದ್ದೆನೋದೈತ ಏನ, ನಿದ್ದಿಲ್ಲ ನೀರಡ್ಕಿಲ್ಲ.
ಅತ್ತಿರಿ ನನ್ಗೊಂದು ಇಟ್ಕೊಡ್ರಿ ಅತ್ತಿ, ನಾನೊಂದಿಟ್ಟು ಎತ್ಕೋತೇನಿ.
ಅಯ್ಯ ಹುಡುಗಿ ಬಾರ, ಎತ್ಕೋ ಬಾ, ಕುಂದ್ರ ಬಾ.
ಅಕ್ಕ ಬಾ, ಕರ್ಕೊ ಬಾರವಾ ನಿನ್ ಮಗನವ. ಅತ್ತಿ ನಂಗೂ ಹಂಗ ಒಂದೀಟ ತೊಡಿ ಮೇಲೆ ಹಾಕ್ರಿತಿ, ಭಾಳ ಆಸೆ ಆಗಾಕತ್ತೈತಿ.
ಅಯ್ಯ ತಗೊಳ ನನ್ನ ಮಗಳ, ಯಾಕ ನೀ ಕೇಳಿಸ್ಕೋಬೇಕೇನ ನಿನ್ ಮಗನ? ಕರ್ಕೋವ.
ಓಯ್ ಗುಂಡು ನೋಡು, ದಡಮ್ಮ ದಡಮ್ಮ ಬಂದಿನಿ ನೋಡಿಲ್ಲಿ. ಓಯ್ ನೋಡಪ್ಪ ಇಲ್ಲಿ. ಅಯ್ಯೋ ಯಾಕಕ್ಕ ಏನಾತ? ತೀರ್ಥ ಕೊಟ್ನವ ನನ್ನ ಮಗ.
ಅಯ್ಯಯ್ಯ, ನಿನ್ ತೊಡಿ ಮೇಲೆ ಹುಚ್ಚಿ ಒಯ್ದನ?
ಹ್ಞೂ ರೀ ಅತ್ತಿ.
ಹಂಗಾರ ಒಂದ್ ಜೋಡಿ ಅರ್ಬಿ ಬರ್ತಾವ ತಗೋವ ನಿಂಗ.
ಅಕ್ಕ ಕೊಡಿಲ್ಲ, ಅವನ್ನ ಸ್ವಚ್ಛ ಮಾಡ್ಕೊಡ್ತೇನೆ. ಏ ಇರ್ಲಿ ಬಿಡಿ, ಏನಾಗಂಗಿಲ್ಲ.
ಅಲ್ಲ ಸೀತಾ, ಡೈಪರ್ ಹಾಕಕ್ ಬರ್ತೈತಿಲ್ಲ, ತಂದ್ಕೊಟ್ಟಿದ್ನಲ್ಲ ನಿನ್ನೆ.
ಅಯ್ಯ ಅವೇ ಡೈಪರ್ಪ, ನಾನ ಇರ್ಲಿ ಬಿಡು ಬ್ಯಾಡ ಅಂತಂದೆ.
ಅಯ್ಯೋ ಹಂಗಲ್ಲ ಜಿ, ದಿನ ಹಾಕಕ್ಕಲ್ಲ, ಇವು ಫಂಕ್ಷನ್ ಅದು ಇರ್ತಾವಲ್ಲ, ಅವಾಗ ಒಂದ್ ತಾಸ್ ಹಾಕಿ ತೆಗೆದ್ರೆ ನಡೀತೈತಿ. ನೋಡಿ ಅಷ್ಟೆಲ್ಲ ತಯಾರು ಮಾಡಿಯಾ ನೋಡಿ, ಈಗ ಮತ್ತೆ ಡ್ರೆಸ್ ಬದಲಾಯಿಸ್ಬೇಕು ಅಂತ.
ಹೌದಲ್ಲಪ್ಪ, ಈಗ ಒಂದೆರಡು ತಾಸಿನ ಮಟ್ಟಿಗೆ ಹಾಕಕ್ ನಡೀತಿತ್ತು ನೋಡು. ಅವ ಸೀತಾ ಕೊಡಿಲ್ಲ ಅವನ್ನ, ಅರ್ಬಿ ಬದಲಾಯಿಸಿ ಆ ಡೈಪರ್ ಹಾಕಿ ಹೊಸ ಅರ್ಬಿ ಹಾಕ್ಬಿಡು ತಗೋ. ಅಜ್ಜಿ ನಾ ಮಾಡ್ತೇನೆ ಬಿಡ್ರಿ.
ಬೀಗ್ರ ಆತ್ ಬರ್ರಿ, ನಾವು ನಮ್ಮ ಮೊಮ್ಮಗನ ಮುಖ ನೋಡಿದ್ವಿ, ಆಮೇಲೆ ಹಗರ್ಕ ಆರಾಮಾಗಿ ಎತ್ಕೋತೇವಿ. ಈಗ ನನ್ನ ಮೊಮ್ಮಗಗ ಪಾಳೆ ಬಾಳ ಐತಿ ಎತ್ಕೊಳಕ. ಹಂಗಂತೀರಿ? ಬರ್ರಿ ಹಂಗಾರ ಹೊರಗೆ ಹೋಗೋಣ. ಅಣ್ಣ ನಾವು ಹೊರಗೆ ಹೋಗೋಣ ನಡಿಪ, ನಡಿ. ಅಲ್ಲೇ ಚಾಗಿ ಕುಡ್ದು ಒಂದಿಟ್ಟು ಹಂಗ ಅಡ್ಡಾಡ್ಕೊಂಬರ್ ನಡಿ ಹೊಲ್ದಂತಲ್ಲ. ಯಮ್ಮ
ಏನ್ಪಾ?
ಈಗ ನಾವ್ ಎದಕ್ಕಾರ ಬೇಕೇನ ಪೂಜಾಕ?
ಏ ನಿಮ್ದೇನು ಕೆಲ್ಸ ಇಲ್ಲ ತಗೋ, ಹೆಣ್ಮಕ್ಳ ಕೆಲಸ. ನೀವು ಹಂಗ ಎಲ್ಲಾರು ಅಡ್ಡಾಡ್ಕೊಂಬರಂಗಿದ್ರೆ ಅಡ್ಡಾಡ್ಕೊಂಬರ್ ನಡ್ರಿ.
ಆತ್ ತಗೋಬೇ ಹಂಗಾರ, ನಾವು ಇಲ್ಲೇ ಹೊಲ್ದಂತಲ್ಲ ಒಂದಿಟ್ಟು ಅಡ್ಡಾಡ್ಕೊಂಡ್ ಬರ್ತೀವಿ ತಗೋ. ಹಂಗೇನಾರ ಇದ್ರೆ ಫೋನ್ ಹಚ್ಚಿರಿ, ಬರ್ತೇವೆ.
ಹಂಗಾಗ್ಲಿ ತಗೋಪ.
ಅಣ್ಣ ನಡಿ.
ಸ್ವಲ್ಪ ಸಮಯದ ನಂತರ ಅವರ ಏನ್ವಾ ಮತ್ತೆ ಪೂಜಾ ಇಲ್ಲೇ ಕೊಣಗ ಮಾಡಿದ್ರಾತಲ್ರಿ. ಇಲ್ಲೇ ಮಾಡ್ಬೇಕಲ್ಲೇನ್ವಾ, ಯಾಕಂದ್ರ ಕೂಸು ಇಲ್ಲೇ ಮಕ್ಕೊಂತೈತಿ, ಮತ್ತೆ ಶಟವಿ ಇಲ್ಲೇ ಬಂದು ರಾತ್ರಿ ಹಣೆ ಬರ ಬರಿತಾಳ. ಹಂಗಾಗಿ ಇಷ್ಟನ್ನು ಇಲ್ಲೇ ತಯಾರಿ ಮಾಡಿ ಇಟ್ಬಿಡ್ರಿ. ರಾತ್ರಿ ಎಲ್ಲ ದೀಪದ ಇರ್ಲಿ, ಮತ್ತೊಂದು ಬುಕ್ಕು ಪೆನ್ನು ಇರ್ಲಿ. ಎಲ್ಲ ಸಾಮಾನು ತರ್ಸೇನ್ರಿ. ಉಡಿ ಐಟಮು ಎಲ್ಲ ಅದಾವು, ಈ ಬಾಳೆಹಣ್ಣು ಎಲಿ ಅಡಿಕೆ ಎಲ್ಲ ಐತ್ರಿ. ಇಲ್ಲಿಟ್ಟು ಪೂಜೆ ಮಾಡಿ ನಾಳೆ ಮುಂಜಾನೆ ತನಕ ಇರ್ಬೇಕಲ್ರಿ. ಹ್ಞೂನ್ವಾ. ಆಮೇಲೆ ರಾತ್ರಿ ಹುಡುಗ ಈ ಕಡೆ ತುದಿಗೆ ಮಕ್ಕೊಲಿ, ಸೀತಾ ಆ ಕಡೆ ಗೋಡೆ ಕಡೆ ಮಕ್ಕೊಲಿ. ನೀನು ಈ ಕಡೆ ತುದಿ ಕಡೆ ಮಕ್ಕೋಬೇಡ, ಈ ಕಡೆ ಸೈಡಿಗೆ ಅದು ಮಕ್ಕೋ. ಇಲ್ಲಾಂದ್ರ ಒಂದು ಕೆಲಸ ಮಾಡು, ಈ ಕಡೆ ಎಲ್ಲಿ ಮಕ್ಕೋತೀವ ನೀ? ಇಲ್ಲಿ ನೋಡಿದ್ರ ಕಾಲಾಗ ಆಕೇತಿ, ಆ ಕಡೆ ನೋಡಿದ್ರೆ ಇವತ್ತ ಪೂಜಾ ಮಾಡಿರ್ತೈತಿ, ಎಲ್ಲಿ ಮಕ್ಕೊಂತೀವ? ಅಯ್ಯೋ ಇವತ್ತು ಒಂದ್ ದಿವಸಕ್ಕ ಆ ಕಡೆ ಗೋಡೆ ಕಡೆ ಮಕ್ಕೋತೇನ್ ಬಿಡ್ರಿ, ಏನ್ ಆಗಂಗಿಲ್ಲ. ಅದ್ರ ಬೇರೆ ನಿಮ್ಮ ಮೊಮ್ಮಗ ಎಲ್ಲಿ ಮಕ್ಕೊಳಕ್ ಬಿಡ್ತಾನ್ರಿ ನಂಗ. ಇಲ್ಲ ಇವತ್ತು ರಾತ್ರಿ ನೋಡಿ ಮಕ್ಕೊಂಡ ಬಿಟ್ಟಿರ್ತಾನವ. ಹಂಗಾರ ಅಷ್ಟು ಮಾಡ್ಬಿಡು, ಆ ಕಡೆ ಮೂಲ್ಯಾಗ ಮಕ್ಕೋ ನೋಡೋಣ ಏನು ಒಂದ್ ದಿವಸದ ಮಟ್ಟಿಗೆ. ನಡಿ ಎಲ್ಲ ತಯಾರು ಮಾಡೋಣ ಅಂತ.
ಬೀಗ್ರ ಏನಾರ ಕೆಲಸ ಅದು ಮಾಡ್ಬೇಕೇನ್ರಿ?
ಏ ಬ್ಯಾಡ್ರಿಪ್ಪ, ಎಲ್ಲ ಆಗೇತಿ. ಈಗ ಪೂಜಾ ಕದ ಸಜ್ಜು ಮಾಡಿಟ್ರ ಆತ್ ನೋಡ್ರಿ.
ಬರ್ರಿ ಹಂಗಾರ, ಎಲ್ಲ ಕೊಡ್ರಿ ತಂದು ಇಡ್ತೇನೆ.
ಬ್ಯಾಡ್ ಬ್ಯಾಡ್ರಿ, ಅಡ್ಗೆ ಮನ್ಯಾಗ ಎಲ್ಲ ತಯಾರಿ ಮಾಡಿಟ್ಟನಿ, ಇಲ್ಲಿ ತಂದು ಹೊಂದಿಸೋದಷ್ಟ.
ಬರ್ರಿ ಹಂಗಾರ, ನಾನು ಇಡ್ತೇನಂತ.
ಅವ್ವ ಪೂಜೆ ಮಾಡ್ಬಿಡುವ. ಹಂಗ ಸೀತಾಗ ಉಡಿಯೋದು ಕೊಟ್ಬಿಡು. ಅವ್ವ ಸೀತಾ ತಗೋ ಇದು ಉಡಿ.
ಬೀಗ್ರ ತಂಬರ್ರಿ, ನಾನು ಆರತಿ ಮಾಡ್ತೇನೆ.
ಶರವ ಈ ಕಡೆ ಕೊಡಿಲಿ.
ಅಜ್ಜಿ ನಂಗೂ ಕೊಡ್ರಿ. ಅವ್ವ ಸೀತಾ, ಏನ್ರಿ ಅಜ್ಜಿ? ಅದ ನೀ ಚಂದಾಗಿ ದೇವ್ರಿಗ ನಿನ್ನ ಮಗಗ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ ಅಂತಂದೇಳಿ ಬೇಡ್ಕೋವಾಯನ. ಇವತ್ತ ಶಟ್ವಿ ಅವಂದು ಹಣೆ ಬರಹ ಬರ್ಯಾಕ ಬರ್ತಾಳ. ಇವತ್ತಿಂದ 3 ತಿಂಗಳ ಶಟ್ವಿನ ಅವನಿಗೆ ಅಳಸೋದಾತು ನಗ್ಸೋದಾತು ಎಲ್ಲ ಆಕಿನ ಮಾಡ್ತಾಳ. ಆಕಿನ ಕೈಯಾಗ ಇನ್ನ ನಿನ್ನ ಮಗ 3 ತಿಂಗಳು. ಆಮೇಲೆ ಹಣೆ ಬರಹ ಬರೆಯ ದೇವತೆಗ ಚಂದಾಗಿ ಬೇಡ್ಕೊ, ಎಲ್ಲ ಚಂದಾಗಿ ಬರೆಯಮ್ಮ ತಾಯಿ ಅಂತಂದು ಹೇಳಿ. ಏನವ? ಹ್ಞೂ ರೀ ಅಜ್ಜಿ. ಅವ್ವ ಸೀತಾ, ಈ ಹೂ ತಗೋವ. ಆತಲ್ರಿ ಇನ್ನ ಬರ್ರಿ, ಒಳಗೆ ಏನಾರ ಕೆಲ್ಸಿದ್ರೆ ನೋಡ್ಕೊಳ್ಳೋಣಂತ. ಇದು ಹಂಗ ಇರ್ಲಿ ಪೂಜಾದೆಲ್ಲ. ಹಂಗ ನಮ್ಗೆ ಇಷ್ಟ್ರಿಗೂ ಒಂದೊಂದು ಉಡಿ ಕೊಟ್ಬಿಡ್ರಿ. ಪೆನ್ನು ಬುಕ್ ಎಲ್ಲ ಐತ್ರಿ? ಇಲ್ಲೇ ಉಡಿ ಮರ ಐತಲ್ರಿ, ಅದ್ರ ಕೆಳಗೆ ಇಟ್ಟೆನ್ ತಗೋರಿ. ಯಾಕಂದ್ರ ಅದು ಮುಖ್ಯವಾಗಿ ಬೇಕ್ರಿ ಅದಕ್ರಿ. ಇಲ್ಲಿ ಇಲ್ಲಿ ತಗೋರಿ, ಐತಿ, ಮರ್ತಿಲ್ಲ.
ಬೀಗ್ರ, ಒಳಗೇನಾರ ಅಡ್ಗೆ ಕೆಲಸ ಮಾಡ್ಬೇಕೇನ್ರಿ?
ಇಲ್ಲ ಇಲ್ರಿ, ಎಲ್ಲ ತಯಾರೈತಿ. ಬರ್ರಿ, ನಿಮ್ಗೆ ಇಷ್ಟ್ರಿಗೂ ಊಟಕ್ಕೆ ನೀಡ್ತಾನಂತ, ಬರ್ರಿ ಊಟ ಮಾಡುವಂತ್ರಿ.
ನೀವು ಹೋಗಿರಿ, ನಾನು ನನ್ನ ಮೊಮ್ಮಗನ ಜೋಡಿ ಇನ್ನೊಂದಿಟ್ಟು ಹೊತ್ಕೊಂತ ಬರ್ತೇನಂತವ್ರಿ. ಸ್ನೇಹಿತರೆ, ಇದು ಮಗು ಹುಟ್ಟಿದ್ದು ವಿಶೇಷದ ಕತಿಗಳೇನಿದಾವಲ್ಲ ಇಲ್ಲಿಗೆ ಮುಗೀತ್ರಿ. ನಾಳೆಯಿಂದ ಮತ್ತೆ ನಾರ್ಮಲ್ ತೋರಿಸ್ತೇನೆ. ಅಂದ್ರೆ ದಿನನಿತ್ಯದ ಏನು ಕತಿ ಇರ್ತೈತಲ್ಲ ಅದನ್ನ ತೋರ್ಸ್ಕೊಂತ ಹೋಗ್ತೇನೆ. ಯಾಕಂದ್ರೆ ಭಾಳ ಎಳ್ದಂಗ ಅನಿಸ್ಬಿಡ್ತೈತ್ರಿ. ಇದಷ್ಟೇ ಒಂದ್ ಸ್ವಲ್ಪ ಮೇನ್ ಆಗಿತ್ತು, ಹಾಗಾಗಿ ಇದನ್ನ 3 ಎಪಿಸೋಡ್ ಒಳಗೆ ಮಾಡಿ ಮುಗಿಸಿದೆ. ಆಯ್ತ್ರಿ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.